Hi friends, welcome to my new vlog. ಇವತ್ತು ಲಾಗ್ನ ಲೇಟಾಗಿಯೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಾರದ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಮೊನ್ನೆ ಅಮ್ಮನ ಮನೆಗೆ ಹೋದಾಗ ಕುಶಲ್ನ ಅಲ್ಲೇ ಇರಿಸ್ಬಿಟ್ಟು ಬಂದಿದ್ದೀನಿ. ನಾನು ಅಮ್ಮನ ಮನೇಲಿ ಯಾವುದೇ ಲಾಗ್ನ ಮಾಡೋದಕ್ಕೆ ಹೋಗಲಿಲ್ಲ. ತನ್ವಿ ಕೂಡ ಇರಲಿಲ್ಲ, ಅವಳು ಕೂಡ ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾಳೆ. ಈ ಸರಿ ಬರುವಾಗ ಕುಶಲು ನಾನು ಇರ್ತೀನಿ ಅಮ್ಮ ಇನ್ನೊಂದೆರಡು ದಿನ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅವ್ರನ್ನ ಅಲ್ಲೇ ಇರಿಸಿ ಬಂದಿದ್ದೀನಿ. ಮಕ್ಕಳು ಕೂಡ ಮನೇಲಿ ಇಲ್ಲ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಆದಮೇಲೆ ನಾನು ಕೂಡ ಇವತ್ತು ಫ್ರೀಯಾಗಿದ್ದೆ. ನನ್ನ ಬಳೆ ಬಾಕ್ಸ್ನ ಆರ್ಗನೈಸ್ ಮಾಡೋಣ ಅಂತ ಹೇಳಿ ಇವತ್ತು ಮಾಡ್ತಾಯಿದ್ದೀನಿ. ಫಂಕ್ಷನ್ಗಳಿಗೆ ನಾವು ಬಳೆನ ವೇರ್ ಮಾಡ್ತೀವಿ. ಈ ರೀತಿ ಎಲ್ಲ ಮಿಸ್ಸಿಯಾಗಿ ಮಿಕ್ಸಾಗಿ ಹೋಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇದನ್ನೆಲ್ಲ ಹೊಸ್ದಾಗಿ ಆರ್ಗನೈಸ್ ಮಾಡೋದಕ್ಕೆ ಅಂತ ಹೇಳಿ ಶಾಪಿಲಿ ನಾನು ಒಂದು ಬಳೆ ಬಾಕ್ಸ್ನ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಬಾಕ್ಸ್ನ ಇವಾಗ ಅನ್ಬಾಕ್ಸ್ ಮಾಡಿ ನೋಡೋಣ, ಬಳೆ ಬಾಕ್ಸು ಯಾವ ರೀತಿ ಇದೆ, ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಪ್ಲಾಸ್ಟರಿಂಗ್ ಅಂತೂ ತುಂಬಾ ಮಾಡಿದರು ಪ್ಯಾಕಿಂಗ್ಗೆ, ಎಷ್ಟು ಕಟ್ ಮಾಡಿದ್ರೂ ಕೂಡ ಕಟ್ ಆಗ್ತಾನೆ ಇರಲಿಲ್ಲ. ರಟ್ಟು ಕೂಡ ತುಂಬ ತಿನ್ನಾಗಿತ್ತು, ಅದು ಕತ್ರಿನೇ ಒಳಗಡೆ ಹೋಗ್ತಿರ್ಲಿಲ್ಲ, ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆದರೂ ಕೂಡ ನಿಧಾನಕ್ಕೆ ಕಟ್ ಮಾಡಿದೆ. ಈ ರೀತಿ ಎರಡು ಬಾಕ್ಸ್ನು ಕೂಡ ಸೇರಿಸಿ ಅವರು ಫುಲ್ಲು ಟೇಪ್ ಹಾಕಿ ಪ್ಲಾಸ್ಟರಿಂಗ್ ಮಾಡಿದರು. ಬಳೆ ಬಾಕ್ಸ್ ಕ್ವಾಲಿಟಿ ಅಂತೂ ಚೆನ್ನಾಗಿತ್ತು, ಪರವಾಗಿಲ್ಲ. ಇದ್ರ ಪ್ರೈಸ್ ಬಂದು ನಾನ್ನೂರ ಅರವತ್ತು ರೂಪಾಯಿ ಎರಡರಿಂದ. ಬಳೆಗಳೆಲ್ಲ ಆರ್ಗನೈಸ್ ಮಾಡೋದಕ್ಕಾಗುತ್ತೆ ಅಂತೇಳಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಬಳೆಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡು ಒಂದೊಂದೇ ರೋಲ್ಗೆ ನಿಧಾನಕ್ಕೆ ಹಾಕಿ ಎಲ್ಲನೂ ಸೆಟ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಕೂಡ ಇಬ್ಬರು ಅಮ್ಮನ ಮನೇಲಿದ್ದಾರೆ. ಮಕ್ಕಳಿಲ್ಲದೆ ಇದ್ದರೆ ಮನೇಲಂತೂ ತುಂಬಾ ಬೋರಾಗುತ್ತೆ. ಅವರಿದ್ದಾಗ ಗಲಾಟೆ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ, ಹಠ ಮಾಡ್ತಾರೆ ಅಂತ ಅನಿಸುತ್ತೆ. ಆದರೆ ಮಕ್ಕಳಿಲ್ಲದೆ ಇದ್ದರೆ ಮನೇಲಿ ಇರೋದಕ್ಕೆ ಆಗೋದಿಲ್ಲ. ಒಬ್ಬೊಬ್ಬರೇ ಇರೋದಕ್ಕಂತೂ ತುಂಬಾ ಬೋರಾಗುತ್ತೆ. ಮಕ್ಕಳು ಇಬ್ಬರೂ ಭಾನುವಾರ ಬರ್ತೀನಿ ಅಮ್ಮ ಅಂತ ಹೇಳಿ ಈ ಸಲ ಇಬ್ಬರು ಕೂಡ ಅಲ್ಲೇ ಉಳ್ಕೊಂಡಿದ್ದಾರೆ. ಬಳೆಗಳಂದರೆ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ಟ್ರೆಡಿಷ್ನಲಾಗಿ ರೆಡಿಯಾದಾಗ ನಾವು ಕೈ ತುಂಬ ಬಳೆ ಹಾಕ್ಕೊಂಡ್ರೆ ತುಂಬಾ ಲಕ್ಷಣವಾಗಿ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನನಗೂ ಕೂಡ ಬಳೆಗಳಂದರೆ ತುಂಬಾ ಇಷ್ಟ. ಸೀರೆ ಮ್ಯಾಚಿಂಗು ಕೂಡ ಸ್ವಲ್ಪ ಡಿಸೈನ್ ಬಳೆಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಪ್ಲೈನ್ ಬಳೆಗಳನ್ನೇ ವೇರ್ ಮಾಡೋದು, ಹಾಗಾಗಿ ಜಾಸ್ತಿ ಪ್ಲೈನ್ ಬಳೆ ಕಲೆಕ್ಷನ್ಸ್ನೇ ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು.
ಬಳೆಗಳನ್ನ ಈ ರೀತಿ ಜೋಡಿಸ್ಕೊಂಡು ನೀಟಾಗಿ ಇಟ್ಕೊಳ್ಳೋದ್ರಿಂದ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಬಳೆಗಳು ಸುಮಾರು ಒಂದು ನಾಲ್ಕರಿಂದ ಐದು ವರ್ಷನೇ ಆಗಿದೆ ಎಲ್ಲನೂ ತಗೊಂಡು. ರೀಸೆಂಟಾಗಿ ನಾನು ಯಾವುದನ್ನು ಬಳೆಗಳನ್ನ ಕಲೆಕ್ಷನ್ ಮಾಡಿಲ್ಲ, ಹೊಸ್ದಾಗಿ ಯಾವುದನ್ನು ತಗೊಂಡಿಲ್ಲ. ಇರೋದನ್ನೇ ಎಲ್ಲನೂ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ಸೀರೆ ಮ್ಯಾಚಿಂಗ್ ಬಳೆಗಳೇ ಜಾಸ್ತಿ ಇಟ್ಕೊಂಡಿರೋದು. ಸಿಂಪಲ್ಲಾಗಿ ನಾನು ಜಾಸ್ತಿ ಪ್ಲೈನ್ ಬಳೆಗಳನ್ನೇ ಯೂಸ್ ಮಾಡೋದು ಮನೇಲಿದ್ದಾಗ. ಹಾಗಾಗಿ ಪ್ಲೈನ್ ಬಳೆ ಕಲೆಕ್ಷನ್ಸು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಈ ರೀತಿ ಜೋಡಿಸಿ ಇಟ್ಕೊಂಡಿರ್ತೀನಿ. ಯಾವಾಗ್ಲೂ ಕೂಡ ರಫ್ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ ಬಳೆಗಳನ್ನ. ಎಲ್ಲ ಬಳೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ಫೈನಲಾಗಿ ಈ ರೀತಿ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಪ್ಲೈನ್ ಬಳೆಗಳನ್ನೇ ಒಂದು ಬಾಕ್ಸ್ಗೆ ಹಾಕಿದ್ದೀನಿ, ಫ್ಯಾನ್ಸಿ ಬಳೆಗಳನ್ನೇ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಬಾಕ್ಸ್ಗೆ ಎಷ್ಟು ಸೆಟ್ ಆಯಿತು ಬಳೆಗಳನ್ನ ಅಷ್ಟನ್ನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಳಿದಿರೋ ಬಳೆಗಳನ್ನ ಬೇರೆ ಸಪ್ರೇಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಬಾಕ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಒಂದೊಂದು ರೋಲಲ್ಲಿ ಕಡಿಮೆ ಅಂದರೂ ನಾಲ್ಕರಿಂದ ಐದು ಡಜನ್ ಬಳೆ ಹಾಕ್ಬೋದು. ಈ ರೀತಿ ಎಲ್ಲ ಫೈನಲಾಗಿ ಎತ್ತಿಟ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಅಡುಗೆ ಮಾಡೋಣ ಅಂತ ಹೇಳಿ ಅಲಸಂದೆ ಕಾಳು ಸ್ವಲ್ಪ ಹೆಸರು ಕಾಳು ಹಾಕಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಕಾಳು ಟೊಮೊಟೊ ಕೂಗಿಸ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಕಾಯಿ ಟೊಮೊಟೊ ಖಾರದ ಪುಡಿ ಎಲ್ಲ ಹಾಕಿ ರುಬ್ಕೊಂಡು ಒಗ್ಗರಣೆ ಹಾಕಿ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಮತ್ತೊಂದು ಕಡೆ ಮುದ್ದೆ ಮತ್ತು ಅನ್ನ ಮಾಡಿ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಆದಮೇಲೆ ಮನೇಲೇ ಒಂದು ಕರ್ಬೂಜದ ಹಣ್ಣಿತ್ತು, ಜ್ಯೂಸ್ ಮಾಡೋಣ ಅಂತ ಹೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ತಂದು ನಾಲ್ಕೈದು ದಿನ ಆಗಿತ್ತು, ಜ್ಯೂಸ್ ಮಾಡೋದಕ್ಕೆ ಆಗಿರಲಿಲ್ಲ. ನಾನು ಕೂಡ ಇರಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ದೆ. ಇವತ್ತು ಮಾಡೋಣ ಅಂತ ಹೇಳಿ ಹಣ್ಣನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಣ್ಣನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ. ಜೊತೆಗೆ ಬೆಲ್ಲ ಕೂಡ ಸ್ವಲ್ಪ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಹಣ್ಣನ್ನೆಲ್ಲ ಕಟ್ ಮಾಡಿ ಹಾಕಿ ರುಬ್ಕೊಂಡು ಜ್ಯೂಸ್ ಕೂಡ ರೆಡಿ ಮಾಡಿಕೊಂಡೆ. ಮಹೇಶ್ ಕೂಡ ಮಧ್ಯಾಹ್ನ ಊಟಕ್ಕೆ ಬಂದರು. ಇಬ್ಬರೂ ಜೊತೆಲೇ ಊಟ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಅವ್ರಿಗೂ ಕೂಡ ಜ್ಯೂಸ್ ಕೊಟ್ಟೆ, ಕುಡಿದು ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೆಲಸಕ್ಕೆ ಹೋದರು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋ ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.